ನಮಸ್ಕಾರ ಸ್ನೇಹಿತರೆ, ನಿರಂತರವಾಗಿ ಜಪಾನ್ ದೇಶದ ಜನಸಂಖ್ಯೆ ತೀವ್ರತರವಾಗಿ ಕುಸಿತವನ್ನು ಕಾಣುತ್ತಿದೆ. ಸ್ನೇಹಿತರೆ, ಈ ಒಂದು ಅಂಕಿಅಂಶಗಳು ಜಪಾನ್ ದೇಶವನ್ನೇ ಬೆಚ್ಚಿ ಬೀಳಿಸುವಂತೆ ಕಾಣುತ್ತಿವೆ. ಬರೋಬ್ಬರಿ 15 ವರ್ಷಗಳಿಂದ ಸತತವಾಗಿ ಜಪಾನ್ ದೇಶದಲ್ಲಿ ಜನಸಂಖ್ಯೆ ತೀವ್ರತರವಾಗಿ ಕುಸಿತವನ್ನು ಕಾಣುತ್ತಿದೆ. ಇಲ್ಲಿ ಜನನ ಸಂಖ್ಯೆ ಈ ವರ್ಷ ಹೋಲಿಕೆ ಮಾಡಿದರೆ ಸುಮಾರು 7,30,000ದಷ್ಟು ಜನನ ಸಂಖ್ಯೆಯನ್ನು ಕಾಣಬಹುದು. ಹಾಗೆಯೇ ಮರಣದ ಸಂಖ್ಯೆಯನ್ನು ಸುಮಾರು 15,08,000ದಷ್ಟು ಕಾಣಬಹುದು. ಸ್ನೇಹಿತರೆ, ಅಂದರೆ ಹುಟ್ಟುಗಿಂತ ಮರಣದ ಪ್ರಮಾಣ ಅತಿ ಹೆಚ್ಚಾಗಿದೆ. ಇದನ್ನು ಮನಗಂಡಿರುವಂತಹ ಜಪಾನ್ ಸರ್ಕಾರ ಜನಸಂಖ್ಯೆಯನ್ನು ಹೆಚ್ಚು ಮಾಡಲು ಸುಮಾರು ವಾರ್ಷಿಕವಾಗಿ 3 ಲಕ್ಷ ಕೋಟಿ ರೂಪಾಯಿಗಳನ್ನು ವೆಚ್ಚ ಮಾಡುತ್ತಿದೆ. ಆದರೆ ಇದರಿಂದ ಯಾವುದೇ ಸಹ ಫಲಕಾರಿಯಾಗಿಲ್ಲ. ಪ್ರಸ್ತುತವಾಗಿ ಜಪಾನ್ ದೇಶದ ಜನಸಂಖ್ಯೆ ಸುಮಾರು 12 ಕೋಟಿ 49 ಲಕ್ಷವಾಗಿದೆ ಸ್ನೇಹಿತರೆ. ಆದರೆ ಈ ಗ್ರಾಫ್ ಈಗ ಕೆಳಮುಖವಾಗಿ ಇಳಿಯುತ್ತಾ ಬರುತ್ತಿದೆ. ಭಾರತದಲ್ಲಿ ಜನಸಂಖ್ಯೆ ಅತಿ ದೊಡ್ಡ ಮಟ್ಟದಲ್ಲಿ ಸ್ಫೋಟವಾಗುತ್ತಿದ್ದರೆ, ಪ್ರಪಂಚದ ಎಲ್ಲೆಡೆಯೂ ಸಹ ಸಾಕಷ್ಟು ದೇಶಗಳಲ್ಲಿ ಇದೇ ರೀತಿಯಲ್ಲಿ ಜನಸಂಖ್ಯೆ ತೀವ್ರತರವಾಗಿ ಸ್ಫೋಟಗೊಳ್ಳುತ್ತಿದೆ. ಆದರೆ ತದ್ವಿರುದ್ಧವೆನ್ನುವಂತೆ ಜಪಾನ್ನಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಕಡಿಮೆಯಾಗುತ್ತಾ ಸಾಗುತ್ತಿದೆ. ಇದಕ್ಕೆ ಕಾರಣವೇನೆಂದು ತಿಳಿದುಕೊಳ್ಳುತ್ತಾ ಹೋಗೋಣ. ಜಪಾನ್ನಲ್ಲಿ ವೃದ್ಧರ ಸಂಖ್ಯೆ ಹೆಚ್ಚಾಗಿರುವುದು ಇಲ್ಲಿಯ ಜನಸಂಖ್ಯೆ ಕುಸಿತಕ್ಕೆ ಕಾರಣವಾಗಿರುವಂತಹ ಅಂಶಗಳಲ್ಲಿ ಒಂದು. ಸ್ನೇಹಿತರೆ, ಇಲ್ಲಿರ್ತಕ್ಕಂಥ ಪ್ರತಿ 10 ಜನರಲ್ಲಿ 4 ಜನ 60 ವರ್ಷಕ್ಕಿಂತ ಮೇಲ್ಪಟ್ಟವರೇ ಆಗಿರ್ತಾರೆ ಎಂದು ಒಂದಷ್ಟು ಮಾಹಿತಿಗಳು ಲಭ್ಯವಾಗುತ್ತಿವೆ. ಅತ್ಯಾಧುನಿಕ ಜೀವನ ಶೈಲಿಯು ನಿರಂತರವಾಗಿ ಜನಸಂಖ್ಯೆ ಕುಸಿತವಾಗುತ್ತಿರುವುದಕ್ಕೆ ಇಲ್ಲಿ ಕಾರಣವೆಂದು ಹೇಳಬಹುದು. ಮಹಿಳೆ ಮತ್ತು ಪುರುಷರು ಎರಡು ಜನರು ಇಲ್ಲಿ ಸಮನಾಗಿ ದುಡಿಮೆಯನ್ನು ಮಾಡುತ್ತಾರೆ ಮತ್ತು ಕೆಲಸದಲ್ಲಿ ಸತತವಾಗಿ ನಿರತವಾಗಿರುತ್ತಾರೆ. ಜೀವನ ವೆಚ್ಚವೂ ಸಹ ಇಲ್ಲಿ ಅತ್ಯಧಿಕವಾಗಿದೆ. ಸಂಬಳಕ್ಕಿಂತ ಖರ್ಚು ಮಾಡುವಂತಹ ದುಡ್ಡಿನ ಪ್ರಮಾಣ ಹೆಚ್ಚಾಗಿರುವ ಕಾರಣಕ್ಕಾಗಿ ಸಾಕಷ್ಟು ಜನ ಮದುವೆಯಿಂದ ಹಿಂಜರಿಯುತ್ತಿದ್ದಾರೆ. ಮದುವೆಯಿಂದ ಹಿಂಜರಿಯುತ್ತಿರುವ ಕಾರಣಕ್ಕಾಗಿ ಇಲ್ಲಿಯ ಜನಸಂಖ್ಯೆ ತೀವ್ರತರವಾಗಿ ಕುಸಿತವನ್ನು ಕಾಣುತ್ತಿದೆ. ಹಾಗೆಯೇ ಉದ್ಯೋಗದಲ್ಲಿರುವಂತಹ ಮಹಿಳೆಯರು ಮಕ್ಕಳನ್ನು ಪಡೆಯಲು ಇಚ್ಛಿಸುತ್ತಿಲ್ಲ. ಈ ಸಂಸ್ಕೃತಿ ಸಾಕಷ್ಟು ವರ್ಷಗಳಿಂದ ಇಲ್ಲಿ ಬೆಳೆಯುತ್ತಾ ಬಂದಿದೆ. ಹೀಗಾಗಿ ಈ ಅಭ್ಯಾಸವೇ ಮುಂದುವರಿಯುತ್ತಾ ಸಾಗಿದೆ. ಇಲ್ಲಿ ಈ ವರ್ಷದ ಜನನ ಸಂಖ್ಯೆ ಸುಮಾರು 7 ಲಕ್ಷದಷ್ಟಿದ್ದರೆ ಮರಣ ಸಂಖ್ಯೆ ಸುಮಾರು 15 ಲಕ್ಷದಷ್ಟಿದೆ ಸ್ನೇಹಿತರೆ. ಆದಷ್ಟು ಆಲ್ಮೋಸ್ಟ್ ಆಲ್ ಡಬಲ್ ಆಗಿದೆ ಸಾವಿನ ಸಂಖ್ಯೆ. ಇನ್ನು ಹತ್ತಾರು ವರ್ಷಗಳಲ್ಲಿ ಇದೇ ಪ್ರಮಾಣದಲ್ಲಿ ಜನಸಂಖ್ಯೆ ಕುಸಿತವಾಗುತ್ತಾ ಸಾಗಿದರೆ ಕೇವಲ ಜಪಾನ್ ದೇಶದಲ್ಲಿ 5 ಕೋಟಿ ಜನಸಂಖ್ಯೆಯನ್ನು ತಲುಪುತ್ತದೆ. ಹೀಗಾಗಿ ಜಪಾನ್ ದೇಶದಲ್ಲಿ ಜನಸಂಖ್ಯೆ ಏರಿಕೆಯನ್ನು ಮಾಡಲು ಸರ್ಕಾರಕ್ಕೆ ತಲೆಬಿಸಿಯನ್ನು ಉಂಟು ಮಾಡುತ್ತಿದೆ. ಸ್ನೇಹಿತರೆ, ಇದು ಜಪಾನ್ ದೇಶದ ಪ್ರಸ್ತುತ ಜನಸಂಖ್ಯೆಯ ಕುರಿತಾದಂಥ ಒಂದು ಸಣ್ಣ ಮಾಹಿತಿಯಾಗಿತ್ತು.